ಹಲೋ ಗೈಸ್, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿ ಅನ್ಕೋತೀನಿ. ಟೆಕ್ ಇನ್ gulbarga ಚಾನಲ್ಗೆ ಸ್ವಾಗತ. ಇವತ್ತಿನ ವೀಡಿಯೋನಲ್ಲಿ ಏನು ಹೇಳ್ಕೊಡ್ತಾ ಬಂದಿದ್ದರೆ, ಹಲವಾರು ವೀಡಿಯೋ ನೋಡಿರ್ಬೋದು. ಅರ್ನ್ ಕರೋ ಅಪ್ಲಿಕೇಶನಲ್ಲಿ ಹೇಗೆ ಅರ್ನ್ ಮಾಡಿದರೆ ಫ್ಲಿಪ್ಕಾರ್ಟಿಂದ, ಅದ್ರ ಲಿಂಕ್ನ ಹೇಗೆ ಜನ್ರೇಟ್ ಮಾಡಿಕೊಂಡು ಅದರಲ್ಲಿ ಹೋಗಿ ಪೇಸ್ಟ್ ಮಾಡಿ ಅದರಿಂದ ಹೇಗೆ ಅರ್ನ್ ಮಾಡಿದರೆ, ಅದೇ ರೀತಿಯಾಗಿರ್ತಕ್ಕಂಥ ಅಪ್ಲಿಕೇಶನ್ ಇಲ್ಲಿದೆ ನೋಡಿ, Cash Karo application. ಇದರಲ್ಲಿ ಸಿಂಪಲ್ ಅರ್ನಿಂಗ್ ಇದೆ ಫ್ರೆಂಡ್ಸ್. ಇದರಲ್ಲಿ ಯಾವ ರೀತಿಯಪ್ಪ ಅಂತಂದರೆ, ಈಗ ಅಪ್ಲಿಕೇಶನ್ನ ಸೈನಪ್ ಹಾಕ್ಕೊಳ್ಳಿ. ಡೈರೆಕ್ಟ್ ಗೂಗಲಿಂದ ಸೈನಪ್ ಆಗಿ, ನಾನು ಆಲ್ರೆಡಿ ಸೈನಪ್ ಆಗಿದ್ದೀನಿ. ನಾನು ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಆದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೀವು ಏನಾದರೂ ಫ್ಲಿಪ್ಕಾರ್ಟಿಂದ ಶಾಪಿಂಗ್ ಮಾಡ್ತಿದ್ದೀರಾ, ಅದರಿಂದ ಡೈರೆಕ್ಟು ಅಪ್ಲಿಕೇಶನ್ ಓಪನ್ ಮಾಡಿ ಶಾಪಿಂಗ್ ಮಾಡ್ತಾರೆ, ಏನೂ ರಿವಾರ್ಡ್ ಬರೋದಿಲ್ಲ. ಬರೀ ಏನಿಲ್ಲ, ಅದರಲ್ಲಿ ಲಿಂಕ್ ಪೇಸ್ಟ್ ಮಾಡೋದಿಲ್ಲ, ಏನಿಲ್ಲ, ಅದರಲ್ಲಿ ಹಾರ್ಡ್ ಏನೂ ಇಲ್ಲ. ಅರ್ನ್ ಕರೋನಲ್ಲಿ ಸ್ವಲ್ಪ ಹಾರ್ಡ್ ಇತ್ತೇನೋ. ಇದರಲ್ಲಿ ಡೈರೆಕ್ಟು ಅಪ್ಲಿಕೇಶನ್ ಓಪನ್ ಮಾಡಿ, ಓಪನ್ ನೀವು ಅದರಲ್ಲಿ ಶಾಪಿಂಗ್ ಮಾಡ್ತಾರೆ, ಫ್ಲಿಪ್ಕಾರ್ಟ್, ಅಮೆಜಾನ್ ಕೂಡ ಮಾಡ್ಬೋದು. ಅದರಲ್ಲಿ ಅಮೆಜಾನ್ ಅವೈಲೇಬಲ್ ಇದ್ದಿದ್ದಿಲ್ಲ, ಇದರಲ್ಲಿ ಅಮೆಜಾನ್ ಕೂಡ ಅವೈಲೇಬಲ್ ಇದೆ. ಇದರಲ್ಲಿ ಫ್ಲಿಪ್ಕಾರ್ಟ್ ಕೂಡ ಇದೆ. ಮತ್ತು ಅಪ್ ಟು 80% ಆಫ್ನಲ್ಲಿ ಸಿಗುತ್ತೆ. ಮತ್ತು 3% ರಿವಾರ್ಡ್ ಸಿಗುತ್ತೆ. ಮತ್ತು 7% ಫ್ಲಿಪ್ಕಾರ್ಟ್ನಲ್ಲಿ, ಮತ್ತು ಮೊಬೈಲ್ ತೊಗೊಂಡ್ರೆ 2% ಈ ರೀತಿ ಇರುತ್ತೆ. ನಾನು ಇವಾಗ ಅಮೆಜಾನ್ನ ಇದ್ರ ಮೇಲೆ ಡೈರೆಕ್ಟ್ ಅಪ್ಲಿಕೇಶನ್ ಅಮೆಜಾನ್ನ ಓಪನ್ ಮಾಡ್ಕೊಳ್ಬೇಡಿ. ಈ ಅಪ್ಲಿಕೇಶನ್ ಓಪನ್ ಮಾಡಿ ಅಮೆಜಾನ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ತಕ್ಷಣ ಈ ರೀತಿ ಅರ್ನ್ ಅಪ್ ಟು 3% ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡೈರೆಕ್ಟು ವೆಬ್ಸೈಟ್ಗೆ ರಿಡೈರೆಕ್ಟ್ ಆಗುತ್ತೆ. ಗೂಗಲಲ್ಲಿ ಆಗಿರ್ಬೋದು, ಇಲ್ಲ ಅಪ್ಲಿಕೇಶನಲ್ಲಿ ಆಗಿರ್ಬೋದು, ಲಾಗಿನ್ ಆಗ್ಬೋದು. ರಿವಾರ್ಡ್ಸ್ ಆ್ಯಕ್ಟಿವೇಟ್ ಅಂತ ಬಂದುಬಿಡುತ್ತೆ. ಆ್ಯಕ್ಟಿವೇಟೆಡ್ ಅಂತ ಕ್ಲಿಕ್ ಮಾಡಿದರೆ ಇಲ್ಲಿ ರಿಡೈರೆಕ್ಟ್ ಆಗಿಬಿಡುತ್ತೆ ಡೈರೆಕ್ಟ್. ಇದು ಯಾಕೋ ಇದಾಯಿತು ನೋಡೋಣ, ಇದು ಅಪ್ಲಿಕೇಶನ್ ಬಂತು, ರಿಡೈರೆಕ್ಟ್ ಆಗಿಬಿಡುತ್ತೆ ಡೈರೆಕ್ಟು ಲಿಂಕು. ಡೈರೆಕ್ಟ್ ನಾವು ಸ್ವಲ್ಪ ವೇಟ್ ಮಾಡಿದರೆ ನೋಡಿ, ಡೈರೆಕ್ಟಾಗಿ ಓಪನ್ ಆಯಿತು ಅಪ್ಲಿಕೇಶನ್. ಇವಾಗ ಅಮೆಜಾನ್ ಇದರಿಂದ ನಾವು ಏನಾದರೂ ಆರ್ಡ್ರ್ ಮಾಡಿದರೆ ಡೈರೆಕ್ಟ್ ಇಲ್ಲಿಂದ ಅಪ್ಲಿಕೇಶನ್ನಲ್ಲೇ ಲಾಗಿನ್ ಆಗಿದೆ. ಇಲ್ಲಿಂದ ಏನಾದರೂ ಆರ್ಡ್ರ್ ಮಾಡಿದರೆ ಡೈರೆಕ್ಟಾಗಿ ಅದರಲ್ಲಿ Cash Karo ಅಪ್ಲಿಕೇಶನಲ್ಲಿ ಶೋ ಆಗುತ್ತೆ. ಅದರಲ್ಲಿ ಅರ್ನಿಂಗ್ ಏನಿರುತ್ತೆ ವಿತಿನ್ 72 ಅವರ್ಸ್ನಲ್ಲಿ ಶೋ ಆಗುತ್ತೆ ಅದರಲ್ಲಿ ಡೈರೆಕ್ಟ್. ಅದರಿಂದ ರಿಡೈರೆಕ್ಟ್ ಇದರಿಂದ ಏನು ಆರ್ಡ್ರ್ ಮಾಡಿ 3% ಅದರಲ್ಲಿ ರಿವಾರ್ಡಾಗಿ ಕೊಡ್ತಾರೆ. ಮತ್ತು 80% ಆಫ್ನಲ್ಲಿ ಸಿಗುತ್ತೆ. ಮತ್ತು ನೋಡಿ ಇಲ್ಲಿ ಆಫ್ ಅಂತ ಅಂದರೆ 58%, 20% ಈ ರೀತಿಯಾಗಿ ಸಿಗ್ತಾಯಿದೆ. ಒಳ್ಳೆಯ ಅಪ್ಲಿಕೇಶನ್ ಅಂತಲೇ ಹೇಳ್ಬೋದು. ಅರ್ನ್ ಕರೋ ಸ್ವಲ್ಪ ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಲಿಂಕನ್ನ ಜನ್ರೇಟ್ ಮಾಡ್ಕೊಂಡು ಡೈರೆಕ್ಟ್ ಶೇರ್ ಮಾಡ್ತೀವಿ. ಇದರಲ್ಲಿ ಲಿಂಕ್ ಇಲ್ಲ, ಸ್ವಲ್ಪ ಹುಡುಕಾಡಬೇಕು, ಕಷ್ಟ ಆಗುತ್ತೆ ಇದರಲ್ಲಿ. ಅದರಲ್ಲಿ ಡೈರೆಕ್ಟಾಗಿ ಲಿಂಕನ್ನ ಕಾಪಿ ಮಾಡ್ಕೊಂಬಂದು ಪೇಸ್ಟ್ ಮಾಡಿ ಡೈರೆಕ್ಟ್ ಅದೇ ಪ್ರಾಡಕ್ಟ್ ಬಂದುಬಿಡುತ್ತೆ ನಮಗೆ ಇಷ್ಟ ಆಗಿದ್ದು. ಇದರಲ್ಲಿಲ್ಲ, ನಾವು ಮತ್ತೆ ಅಪ್ಲಿಕೇಶನ್ ಹುಡುಕಾಡಿ ಡೈರೆಕ್ಟ್ ಆರ್ಡರ್ ಮಾಡಬೇಕಾಗುತ್ತೆ. ಇದರಲ್ಲಿ ಈ ರೀತಿಯಾಗಿರುತ್ತೆ, ಬೆಸ್ಟ್ ಅಂತಲೇ ಹೇಳ್ಬೋದು ಇದು ಕೂಡ ಡೈರೆಕ್ಟ್ ಒಬ್ಬೊಬ್ಬರಿಗೆ. ಇದೇ ರೀತಿಯಾಗಿ ಅರ್ನ್ ಇದರಲ್ಲಿ ವಿಡ್ರಾ ಹೇಗೆ ಮಾಡ್ಬೇಕಂತ ತೋರಿಸ್ಕೊಡ್ತೀನಿ ನೋಡಿ. ನಾನು ಬ್ಯಾಕ್ ಮಾಡಿ ಬಂದೆ ಇವಾಗ, ಡೈರೆಕ್ಟು ಬ್ಯಾಕ್ ಬಂದು ನನ್ನ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ತೀನಿ. ಇವಾಗ ಓಪನ್ ಮಾಡಿಕೊಂಡು ವಿಡ್ರಾ ಎಷ್ಟಿದೆ ಅದರಲ್ಲಿ 100 ರೂಪಾಯಿ ಇದೆ ಮಿನಿಮಮ್ ವಿಡ್ರಾ. ಇದರಲ್ಲಿ ಮಿನಿಮಮ್ ವಿಡ್ರಾ ಏನಿದೆಪ್ಪ ಅಂದರೆ ಬರೀ 1 ರೂಪಾಯಿ ಇದೆ. 1 ರೂಪಾಯಿ ಆದ ತಕ್ಷಣ ಆಯಿತು, ವಿಡ್ರಾ ಮಾಡ್ಕೊಳ್ಬೋದು ನೀವು ಬ್ಯಾಂಕಿಗೆ ಡೈರೆಕ್ಟ್ ನಿಮ್ಮ ಅಕೌಂಟ್ಗೆ ವಿಡ್ರಾನ ಮಾಡ್ಕೊಳ್ಬೋದಾಗಿರುತ್ತೆ ಇದರಲ್ಲಿ. ಇವಾಗ ನಾನು ಪೇಮೆಂಟ್ಸ್ ಅಂತ ಕೊಡ್ತೀನಿ. ನಾನು ಇವಾಗ ಪೇಮೆಂಟ್ಸ್ ಅಂತ ಕೊಟ್ಟರೆ ಇಲ್ಲಿ ನೋಡಿ, ಮಿನಿಮಮ್ ವಿಡ್ರಾ ಕನ್ಫರ್ಮ್ ಕ್ಯಾಶ್ 1 ರುಪೀಸ್ ಅಂತ ಇದೆ. 1 ರುಪೀಸ್ ಆದ ತಕ್ಷಣ ನೀವು ವಿಡ್ರಾನ ಬ್ಯಾಂಕ್ಗೆ ತೊಗೊಳ್ಬೋದು. ಬ್ಯಾಂಕ್ ಅಕೌಂಟ್ನ ಆ್ಯಡ್ ಮಾಡಿ ಇಲ್ಲಿ ಪರ್ಸ್ನಲ್ ಇನ್ಫಾರ್ಮೇಷನ್ ಇದೆ, ಸೇವ್ ಚೇಂಜಸ್ ಕೂಡ ಮಾಡ್ಬೋದು ನೀವು. ಮತ್ತು ಹಿಸ್ಟ್ರಿ, ಪೇಮೆಂಟ್ ಹಿಸ್ಟ್ರಿ ನಾನೇನು ಇದು ಇಲ್ಲ, ಅದಕ್ಕೆ ತೋರಿಸ್ತೀನಿ. ಇದೇ ರೀತಿಯಾಗಿ ಅರ್ನಿಂಗ್ ಕೂಡ ಮಾಡ್ಬೋದು. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಷ್ಟ ಇದ್ದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಪ್ಪ ಅಂದರೆ ಅರ್ನ್ ಕರೋ ಸ್ವಲ್ಪ ಬೆಸ್ಟ್ ಅಂತ ಹೇಳ್ಬೋದು, ಅದರಲ್ಲಿ ಕೂಡ ಅರ್ನಿಂಗ್ನ ಮಾಡ್ಬೋದು ನೀವು. ಈ ರೆಫರ್ ಆ್ಯಂಡ್ ಅರ್ನ ನೋಡ್ತಾ ಬಂದರೆ ನೀವು ಯಾರಿಗಾದ್ರೂ ನಿಮ್ಮ ಫ್ರೆಂಡ್ಗೆ ಇದು Cash Karo refer ಮಾಡಿದರೆ 10% ಕ್ಯಾಶ್ ಬ್ಯಾಕ್ ಬರುತ್ತೆ. 10% ಇದೆಯಪ್ಪ ಅಂದರೆ ಇಲ್ಲಿಂದ ನೋಡಿ 10% cash back life time ಅಂತ ಇದೆ. 1000 ರೂಪಾಯಿ ಏನಾದರೂ ನಿಮ್ಮ ಫ್ರೆಂಡ್ ಅರ್ನ್ ಮಾಡಿದರೆ ಅದರಲ್ಲಿ 100 ರೂಪಾಯಿ 10% ಅಂದರೆ 100 ರೂಪಾಯಿ ಆಗುತ್ತೆ. 100 ರೂಪಾಯಿ ನಿಮ್ಮ ಇದರಲ್ಲೇ ಬರುತ್ತೆ, Cash Karo ಅಕೌಂಟ್ನಲ್ಲಿ ಬರುತ್ತೆ. ನೀವು ವಿಡ್ರಾನ ಮಾಡ್ಕೊಳ್ಬೋದಾಗಿರುತ್ತೆ ಇದರಿಂದ ಡೈರೆಕ್ಟ್ ನಿಮ್ಮ ಅಕೌಂಟಿಗೆ. ಇದೇ ರೀತಿಯಾಗಿ ಅರ್ನಿಂಗ್ ಮಾಡ್ತಾರೆ. ಕಾಲ್ ಆ್ಯಂಡ್ ಯೂಸ್ ಕೂಡ ಇದೆ, ನೀವು ಹೆಲ್ಪ್ ಆ್ಯಂಡ್ ಸಪೋರ್ಟ್ ಕೂಡ ತಗೋಬೋದು. ಡೈರೆಕ್ಟ್ ಅವ್ರಿಗೆ ಕಸ್ಟಮರ್ಗೆ ಕಾಲ್ ಮಾಡಿ ಕೂಡ ಏನಾದರೂ ಸಮಸ್ಯೆ ಇದ್ದರೆ ಕೇಳ್ಕೊಳ್ಬೋದು ನೀವು ಕಸ್ಟಮರಿಂದನೇ ಡೈರೆಕ್ಟಾಗಿ. ರೆಫರ್ ಆ್ಯಂಡ್ ಅರ್ನ್ ಆಯಿತು. ಮತ್ತು ಇಲ್ಲಿ ನೋಡಿ ರೆಫರ್ ಆ್ಯಂಡ್ ಅರ್ನ್ ನೆಟ್ವರ್ಕ್ ಯಾವ್ದು ರೀತಿಯಪ್ಪ, ನಿಮ್ಮ ರೆಫರಲ್ನಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಚೆಕ್ ಕೂಡ ಮಾಡ್ಕೊಳ್ಬೋದು ನೀವು ಇದರಲ್ಲಿ. ಪೇಮೆಂಟ್ಸ್ನಲ್ಲಿ ಇದೇ ರೀತಿ ಬರುತ್ತೆ. ಇದರಲ್ಲಿ ಮೈ ಅರ್ನಿಂಗ್ ಕೂಡ ಇದೆ, ಆರ್ಡರ್ ಡೀಟೇಲು, ರಿಕ್ವೆಸ್ಟ್ ಪೇಮೆಂಟ್ ಅಂತ ಇದೆ. ಇಲ್ಲಿ ನೋಡಿ CV ಮತ್ತು ಗೆಟ್ ಹೆಲ್ಪ್ ಕೂಡ ಮತ್ತು ಆರ್ಡರ್ ಡೀಟೇಲು ಇದರಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. Cash Karo ಅಪ್ಲಿಕೇಶನಲ್ಲಿ ಗ್ರ್ಯಾಬ್ ಡೀಲ್ ಅಂತ ಕೊಟ್ಟರೆ ಇದರಲ್ಲೇ ಡೈರೆಕ್ಟಾಗಿ ಪರ್ಚೇಸ್ ಕೂಡ ಮಾಡ್ಬೋದು. ಡೈರೆಕ್ಟು ಕೂಪನ್ ಕೂಡ ಇರುತ್ತೆ. ಗ್ರ್ಯಾಬ್ ಡೀಲ್ ಕೊಟ್ಟರೆ 450 ರೂಪಾಯಿಗೆ ಏನೋ ಬರ್ತಾಯಿದೆ. ಇದರಿಂದನೇ ಡೈರೆಕ್ಟಾಗಿ ರಿಡೈರೆಕ್ಟಾಗಿ ಪರ್ಚೇಸ್ ಕೂಡ ಮಾಡ್ಬೋದು. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಫ್ರೆಂಡ್ಸ್. ಟಾಟಾ, ಬಾಯ್ ಬಾಯ್.